ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಸ್ಟುಡಿಯೋಗೆ ನಮ್ಮ ಅತಿ ನೆಚ್ಚಿನ ಅತಿಥಿ, ನಮ್ಮ ಅತಿ ಹೆಚ್ಚಿನ ಅತಿಥಿ, ನಮ್ಮ ಸೂಪರ್ ಸ್ಟಾರ್, ನಿಮ್ಮೆಲ್ಲರ ಪ್ರೀತಿಯ ಉಮೇಶ್ ಸರ್ ಬಹಳ ದಿನಗಳಂತ ಬಂದಿದ್ದಾರೆ. ಅವರಿಗೆ ನಾನು ಟೋಪಿ ಹಾಕೋದ್ರ ಮೂಲಕ ಸ್ವಾಗತ ಕೋರ್ತಾ ಇದ್ದೇನೆ.
<laughs> Thank you for your ಟೋಪಿ sir.
Super ಆಗಿ ಕಾಣಿಸ್ತಾ ಇದೆ ಸರ್. ಸೊ ಜಪಾನಿಂದ ಸರ್ ತಂದಿರುವಂಥ ಟೋಪಿ, ಜಪಾನ್ಗೆ ಹೋಗಿ ನಾನು ಅಕ್ಟೋಬರ್ ತಿಂಗಳಲ್ಲಿ ಹೋಗಿರೋದು, ಬಟ್ ಸರ್ ಒಂದು ಗ್ಯಾಪ್ ಆಯಿತು ಬರೋಕ್ಕೆ, ಬಟ್ ಇವತ್ತು ಬಂದಿದ್ದಾರೆ ಸರ್. ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ, ನಿಮ್ಮ ಫ್ಯಾನ್ಸ್ ಪರವಾಗಿ ನಾನು ತುಂಬ ತುಂಬ ನಿಮ್ಮ ಮತ್ತೊಂದು ಸಲ welcome back sir.
Thank you, thank you very much sir, thank you.
Welcome, thank you sir. Welcome back once again sir. ಭಾಳ ದಿನ ನೀವು, ನನಗನ್ಸುತ್ತೆ ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಲಾಂಗ್ ಗ್ಯಾಪ್ ಇದೆ, ಲಾಂಗ್ ಗ್ಯಾಪ್ ಅನಿಸುತ್ತೆ. ನನಗೆ ಸರ್ ಹೇಳಿದರು ಯಾಕೆ ಅಂತ ನನಗೆ ಫುಲ್ ಕ್ಲಾರಿಟಿ ಇರಲಿಲ್ಲ, ಬಟ್ ಆದ್ರೂ ನಾನು ಜಾಸ್ತಿ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ ಸರ್. ಯಾಕೆ ಇಷ್ಟು ದಿನ ಏನು ನೀವು ಮಾಡಿದ್ರಿ ಸರ್?
ನಂದು ಕೆಲವಷ್ಟು ಪರ್ಸ್ನಲ್ ವರ್ಕ್ಸ್ ಇತ್ತು, ಅದು ಒಂಚೂರು ಮಾಡ್ತಾಯಿದ್ದೆ.
ಓಕೆ, ಹ್ಞೂ
ಯಾಕೆಂದರೆ ನಾವೆಲ್ಲ ಒಂಥರ ಈ ಜಮೀನು ಅದು ಇದು ಆ ಸಂಬಂಧಪಟ್ಟಂಥವ್ರು ಅವರಾಗಿರ್ತೀವಲ್ಲ, ಅದೊಂದು ಸ್ವಲ್ಪ ನೋಡೋಣ ಹೇಗಿದೆ, ಏನಾದರೂ ಮಾಡೋಕ್ಕಾಗುತ್ತಾ ಅಂತೇಳಿ ಅಂತ I spend my time ಒಂದು ಸ್ವಲ್ಪ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಅದ್ರ ಮಧ್ಯದಲ್ಲಿ ಬರವಣಿಗೆಗಳು ಮಾಡ್ತಾಯಿದ್ದೆ, ಒಂದು ಸ್ವಲ್ಪ ಪೆಂಡಿಂಗ್ ಇತ್ತು, ಅದನ್ನು ಕಂಪ್ಲೀಟ್ ಮಾಡಿ ಅದನ್ನು ಕೆಲವಷ್ಟೆಲ್ಲ ಒಂದು ಒಂದು ಹಂತಕ್ಕೆ ತಗೊಬಂದಿದ್ದೀನಿ, ಇನ್ನೂ ಮುಗ್ದಿಲ್ಲ.
ಓಕೆ ಓಕೆ ಹ್ಞೂ ಓಕೆ, ಹೌದಾ?
ಅದನ್ನು ಸಹ ನಾನು DTP ಮಾಡಿ ಮತ್ತು ಅದಕ್ಕೆಲ್ಲ ಹೌದೌದು, ಅದು ಅದೇ ಈಗ ಬೇರೆ ಒಂದು ಅದನ್ನ ಕಾಂಬಿನೇಷನ್ ಬರೆದಿದ್ದೀನಿ.
ಮತ್ತೆ ಕಳ್ಳರ ಕಥಾನಕ? ಓಕೆ ಓಕೆ ಓಕೆ, ಹ್ಞೂ
ಹೇಗೆ ಲೂಟಿಗಳು ನಡೆಯುತ್ತೆ, ಬೆಂಗಳೂರು ನಗರದೊಳಗಡೆ ಹೆಂಗೆ ಲೂಟಿಕೋರರು ಸೇರ್ಕೊಂಡಿದ್ದಾರೆ, ಯಾರ್ಯಾರು ಲೂಟಿಕೋರರುಗಳು, ಹೆಂಗೆಲ್ಲ ಇದ್ರೊಳಗಡೆ ನುಕ್ಕೊಂಡ್ರೆ ಒಳಗಡೆ ಕ್ಯಾನ್ಸರಸ್ ಆಗಿ ಹೆಂಗೆ ಕಾಡ್ತಾವ್ರೆ ಬೆಂಗಳೂರು ಸಿಟಿನ, ಹೆಂಗೆ ರಸ್ತೆ ತಿಂತಾವ್ರೆ, ರಸ್ತೆ ಮಾರ್ಕೋತಾವ್ರೆ, ರಸ್ತೆಗಳು ಕಳ್ತನ ಆಗ್ತಾವೆ, ಎಲ್ಲ ಕಾರ್ಪೊರೇಷನ್ ಬಿಲ್ಡಿಂಗ್ ಯಾಕೆ ಬಿದ್ದೋಗ್ಬಿಡ್ತವೆ, ಸ್ಕೂಲ್ಗಳು ಯಾಕೆ ಬಿದ್ದೋಗ್ಬಿಡ್ತವೆ, ಅವ್ರ ಮನೆ ಯಾಕೆ ಬಿದ್ದೋಗಲ್ಲ, ಇದೆಲ್ಲ ಒಂದು ಕಾರ್ಯಕ್ರಮ ಮಾಡಿ ಅವ್ರಿಗೆ ಸರಿಯಾಗಿ ಮಾಡೋಣ ಕಾರ್ಯ ಅಂತ ಅನ್ನುವಂಥದ್ದು ಒಂದು ಮಾಡ್ತಾಯಿದ್ದೀನಿ ಸರ್.
ಕರೆಕ್ಟ್, ಹ್ಞೂ ಹ್ಞೂ ಹಾಂ, ವೆರಿ ನೈಸ್ ಸರ್,
ಅದಕ್ಕೆ ಅದೇ ನಮ್ಮ ಮನೆಗಳೆಲ್ಲ ನೋಡಿ 100 ವರ್ಷ ಬೀಳಲು, ಅದೇ ಸ್ಕೂಲ್ ಆದರೆ ಒಂದು 20, 15, 16 ವರ್ಷ ಎಲ್ಲ ಅರಳಿ ಮರ ಬೆಳೆದು ಬಿಡ್ತವೆ, ಆಲದ ಮರ ಬೆಳ್ಕೊಬಿಡ್ತವೆ.
correct.
ಅದ್ರ ಮೇಲೆ ಆಗಲೇ ಇನ್ನೇನು ಅರಳಿ ಕಟ್ಟೆ ಕಟ್ಟೋದು ಒಂದೇ ಬಾಕಿ.
ಅದ್ರ ಒಳಗಡೆ ಗಿಡ ಬೆಳೆದು ಬಿಡುತ್ತಲ್ಲ ಸರ್, ಹಿಂಗೆ ಒಂದು ಹಿಂಗೆ ಬಿರುಕು ಬಿಡುತ್ತೆ, ಆಮೇಲೆ ಅದ್ರೊಳಗಡೆ ಒಂದು ಪಾಪ ಬೀಜ ಒಂದು ಅಕ್ಕಿ ಹಾಕಿ ಅದು ಒಂದು ಗಿಡನೇ ಬೆಳೆದಿರುತ್ತೆ ಅಲ್ಲಿ.
ಹೌದೌದು ಸರ್, ಹೌದು ಹಾಕಿ, ಹೌದೌದು. ಅಂದರೆ ಎಲ್ಲಿ ನಾವು ಫೇಲ್ ಆಗ್ತಾ ಇದ್ದೀವಿ, ಕಾರಣ ಏನು, ಯಾಕೆ ಆ ಸಬ್ಸ್ಟ್ಯಾಂಡರ್ಡು, ಒಂಚೂರು ಕಾಳಜಿ ಇಲ್ವಾ, ಅಥವಾ ಆತ್ಮಸಾಕ್ಷಿ ಕಳ್ಕೊಬಿಟ್ಟಿದ್ದೀವ, ಜೀವನ ಪೂರ ಎಲ್ಲ ಬರಬಾರ್ದಾಗೋಗ್ಬಿಟ್ಟಿದ್ದೀವ, ಒಂದು ಚೂರಾದ್ರೂ ಮೋಸ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಅವ್ರಿಗೆ ಕಾಡಲ್ವ ಒಳಗಡೆ, ಅನ್ಯಾಯ ಮಾಡ್ತಾ ಇದ್ದೀವಿ ನಾವು ಜನಗಳಿಗೆ, ಸೊಸೈಟಿಗೆ, ಹುಟ್ಟಿ ನನ್ನ ಜೀವಕ್ಕೆ ನಾನು ಅನ್ಯಾಯ ಮಾಡ್ತಾ ಇದ್ದೀನಿ, ನನ್ನ ಹೆಂಡತಿ ಮಕ್ಕಳಿಗೆಲ್ಲ ಅನ್ಯಾಯ ಮಾಡ್ತಾ ಇದ್ದೀನಿ, ಇದೆಲ್ಲ ಈ ಥರ ಮಾಡಿ ಅನ್ನುವಂಥದ್ದು ಯಾಕೆ ಕಾಡಲ್ಲ ಅಂತ ಅನ್ನುವಂಥದ್ದೇ ಭಾಳ ಪ್ರಮುಖವಾದಂಥ ನನ್ನ ಪುಸ್ತಕದ ಇದು ಸರ್.
ಕರೆಕ್ಟ್. ಇಲ್ಲ ಬರಲಿ ಸರ್, ತುಂಬ ಒಳ್ಳೆಯದು ಸರ್. ಖುಷಿ, ನೀವು ನಿಮ್ಮ ಕೆಲಸಗಳು ನೀವು ಮಾಡ್ಕೊಡ್ತಾ ಇದ್ರಿ, ಭಾಳ ಖುಷಿ ಸರ್. ಅದ್ರ ಜೊತೆಗೆ ಇನ್ನೊಂದೇನೆಂದರೆ ಸರ್, ನಮ್ಮದೇನು ನಿಮ್ಮದು ವಿಡಿಯೋಗಳು ಇರಲಿಲ್ಲ, ಬಟ್ ಹಳೆ ವಿಡಿಯೋಗಳು ನೋಡಿ ಜನ ಕಮೆಂಟ್ ಮಾಡ್ತಾನೆ ಇರ್ತಾರೆ ಸರ್. ನಿಮ್ಮದು ವೀರಪ್ಪನ್ ಸೀರೀಸ್ ಇರ್ಬೋದು, ಬೆಂಗಳೂರು ಅಂಡರ್ವರ್ಲ್ಡ್ ಇರ್ಬೋದು, ಆಫೀಸರ್ ಸೀರೀಸ್ ಇರ್ಬೋದು, ಪ್ರತಿದಿನ ಯಾವುದೋ ಒಂದು ಕಮೆಂಟ್ ನನಗೆ ನಿಮ್ಮ ಎಪಿಸೋಡ್ ಬಗ್ಗೆ ಇರುತ್ತೆ. ಓ ಸೂಪರ್ ಸರ್, ತುಂಬ ಚೆನ್ನಾಗಿತ್ತು ಸರ್, ಖುಷಿ ಆಯಿತು, ಇದು ಗೊತ್ತಿರಲಿಲ್ಲ ಅಂಥೇಳಿ. ಸೊ ನಿಮಗೆ ಸರ್ ಹೊರಗಡೆ ಹೋದಾಗ ಯಾವ ಯಾವ ಎಪಿಸೋಡ್ಗಳ ಬಗ್ಗೆ, ಯಾವ ವಿಚಾರದ ಬಗ್ಗೆ ಜನ ನಿಮಗೆ ಮಾತಾಡ್ತಾರೆ ಸರ್?
ನನಗೆ ಪ್ರತಿ ದಿವಸ ಸಿಕ್ಕಿದವರೆಲ್ಲ ಮಾತಾಡ್ತಾರೆ,
ಓಕೆ,
ಸರ್ ನೀವು ಭಾಷೆ ಬದಲಾವಣೆನೇ ಮಾಡ್ಕೊಳ್ಳಿಲ್ವಲ್ಲ, ಹೆಂಗೆ ಸರ್ ಬೆಂಗಳೂರಿಗೆ ಹೋದ್ಮೇಲೆ ಅಂತ ಅಂತ ಕೆಲವು ಜನ ಕೇಳ್ತಾರೆ ನನ್ನನ್ನು. ಅಲ್ಲ, ಭಾಷೆ ಹೆಂಗೆ ಆರ್ಟಿಫಿಷಿಯಲ್ ಅಲ್ವಲ್ಲ ಭಾಷೆ, ಅದನ್ನೇನು ಟ್ಯೂನ್ ಮಾಡ್ಕೊಬಿಡೋಕ್ಕಾಗೋದಿಲ್ವಲ್ಲ.
ಹೌದು ಹೌದು, ಕರೆಕ್ಟ್.
ನಾವೇನು ಮಾತಾಡ್ತಾ ಇದ್ವೋ ಅದೇ ಇರುತ್ತೆ. ಆದರೆ ಸ್ವಲ್ಪ ಮಾತಾಡುವಂಥ ಸಮಯದಲ್ಲಿ ಎಲ್ಲಿ ಯಾವ ಭಾಷೆ ಬಳಸಬೇಕು ಅನ್ನುವಂಥ ಪರಿಜ್ಞಾನ ನಮಗೊಂದು ಸ್ವಲ್ಪ ಇದೆ. ಯಾರ ಹತ್ರ ಮಾತಾಡಬೇಕಾದಂಥ ಸಮಯದಲ್ಲಿ ಯಾವಾಗ ಆ ಭಾಷೆನ ಶುದ್ಧ ಮಾಡ್ಕೋಬೇಕು, ಯಾರಿಗೆ ಮಾತಾಡಬೇಕಾದಾಗ ಶುದ್ಧವಾದಂಥ ಭಾಷೆ ಇರಬೇಕು, ಯಾರಿಗಿರುವಂಥ ಪಾತಪತಾಸ್ತ್ರ ಇದ್ದಂಗೆ ಇರಬೇಕು ಅನ್ನುವಂಥದ್ದಕ್ಕೆ ಟ್ಯೂನ್ ನಾವು ಪರ್ಫೆಕ್ಟಾಗಿ ಇಟ್ಕೊಬಿಟ್ಟಿದ್ದೀವಿ.
ಓಕೆ,
ಆ ಕಾರಣಕ್ಕೋಸ್ಕರನೇ ಯಾವಾಗ ಎಲ್ಲೆಲ್ಲಿ ಯಾವ ಭಾಷೆ ಬಳಸಬೇಕು, ಯಾವ ಯಾವ ಸ್ಪೀಡ್ ಬಳಸಬೇಕು ಅನ್ನುವಂಥದ್ದು ಗೊತ್ತಿರೋದ್ರಿಂದ ನಮ್ಗೆ ಆಟೋಮೆಟಿಕ್ಕಾಗಿ ಇಂಥ ಕಡೆ ಕೂತ್ಕೊಂಡಾಗ ನಮಗೆ ನಮ್ಮ ಭಾಷೆಗೆ ಬಂದ್ಬಿಡ್ತೀವಿ ನಾವು, ಅದು ಬರಲೇಬೇಕದು.
ಬಂದ್ಬಿಡ್ತೀರಾ, ಸಹಜವಾದ ಭಾಷೆ.
ಹೌದೌದು. ಆ ಕಾರಣಕ್ಕೆ ನಾವು ಆ ಭಾಷೆ ಬಿಟ್ಟು ಹೋಗೋಕ್ಕಾಗೋದೇ ಇಲ್ಲ. ಮತ್ತು ಅದೇ ಭಾಷೆಯಲ್ಲೇ ನಾವೆಲ್ಲ, ಆಮೇಲೆ ನಾವು ಯಾವುದೂ ಬೇರೆ ಭಾಷೆನೇ ಕಲ್ತಿಲ್ಲ. ಇಷ್ಟು ವರ್ಷ ಇದ್ದರು, 35 ವರ್ಷ 40 ವರ್ಷ ಬೆಂಗಳೂರಿಂದ ನಾನು ಯಾವುದೂ ಭಾಷೆ ಕಲ್ತಿಲ್ಲ. ಯಾಕೆ ಅಂತಂದರೆ ಒಂಥರ ಈ ಕನ್ನಡ ಅಂದರೆ ಬೇರೆದು ಯಾಕೆ ಕಲಿಬೇಕು, ನಮಗೇನು ಅವಶ್ಯಕತೆ, ಯಾಕೆ ಬೇಕದು ಅಂತ ಬಂದವ್ರಿಗೆ ನಾವು ಅವ್ರಿಗೆ ಧಮಕಿ ಯಾಕೆ ಸರಿಯಾಗಿ ಮಾತಾಡಿಲ್ಲ ಗ್ರಾಚಾರ ಬಿಡಿಸ್ತೀವಿ ಅಂತ ಹೇಳ್ಕೊಂಡೇ ಬಂದ್ಬಿಟ್ವಿ ಹೊರತು, ಆಗ ಆ ಥರ ಎಲ್ಲೋ ಬೇಕಾಗಿತ್ತೇನೋ ಈಗ ಅನ್ನಿಸ್ತದೆ. ಅವರೇ ಬೇರೆ ಬೇರೆ ಪುಸ್ತಕಗಳು ಓದ್ಬೋದಾಗಿತ್ತೇನೋ, ತೆಲುಗು ಓದ್ಬೋದಾಗಿತ್ತೇನೋ, ತಮಿಳು ಓದ್ಬೋದಾಗಿತ್ತೇನೋ.
ಓಕೆ,
ಈಗ ಲಿಟ್ರೇಚರೇ ನಾವು ಓದೋದೇ ಕಲೀಲಿಲ್ವಲ್ಲ, ಹೆಂಗೆ ಇವಾಗ ಏನಾದರೂ ಒಂದು ಗೊತ್ತಾಗಬೇಕು ಅಂದರೆ ನಾವು ಬೇರೆ ಬೇರೆ ಲ್ಯಾಂಗ್ವೇಜ್ ಪುಸ್ತಕಗಳನ್ನೆಲ್ಲ ಓದಬೇಕಲ್ಲ ಸರ್.
ಎಕ್ಸಾಕ್ಟ್ಲಿ ಸರ್. ನಿಮ್ಮ ಭಾಷೆಯಲ್ಲಿ ಇನ್ನೊಂದು ಏನಂದ್ರೆ ಒಂದು ಹಳ್ಳಿ ಸೊಗಡು ಹಾಗೆ ಇದೆ. ಎರಡನೇದು, ನೀವೊಂದು ಏನೋ ಗಾದೆ ಮಾತು ನುಡಿಗಟ್ಟು ಬಳಸ್ತಿರಲ್ಲ ಸರ್, ಅದನ್ನ ದೇವರಣ ಯಾರು ಬಳಸಕ್ ಸಾಧ್ಯ ಇಲ್ಲ ನಿಮ್ಮ ಥರ. You are the only person. ಹಂಗೆ ಬರ್ತವೆ ನ್ಯಾಚುರಲ್ ಆಗಿ. ಎಂಥ ಸೀರಿಯಸ್ ಟಾಪಿಕ್ ಇದ್ರು ಮಧ್ಯದಲ್ಲಿ ಒಂದು ಗಾದೆ ಮಾತು ಬಂದ್ಬಿಡುತ್ತೆ.
ಏನಾಗುತ್ತೆ ನಮಗೆ ಅದೇ ಥರ ನಾವು ಮಾತಾಡೋದು ಸರ್. ನಾವು ಪೊಲೀಸ್ ಸ್ಟೇಷನ್ಲೂ ಅದೇ ಮಾತಾಡ್ತಿದ್ವಿ. ಆಮೇಲೆ ನಾವು ನಮ್ದು ಯಾವುದೇ ಕೆಲಸದಲ್ಲಿ ಅದೇ ಭಾಷೆಗಳನ್ನ ಉಪಯೋಗ ಮಾಡ್ತಾ ಇದ್ದೋದ್ರಿಂದ ಅದರಿಂದ ಆ ಭಾಷೆಗಳು ನಮಗೆ ನಿರಂತರವಾಗಿ ಒಂಥರ ಒಳಗಡೆ ಜನ್ಮಸಿದ್ಧ ಹಕ್ಕು ಅಂತ ಕರೀತಾರಲ್ಲ ಹಾಗೆ ನಮ್ಮ ಹತ್ರ.
ಓಕೆ,
ಆಮೇಲೆ ನಾವು we are ನಮ್ಮದೆಲ್ಲ ಏನು ಆ್ಯಕ್ಸೆಂಟ್ ಇದೆಯಲ್ಲ, ನಾವು ಮಾತಾಡುವಂಥದ್ದೆಲ್ಲ ಮಂಡ್ಯ ಭಾಷೆ. We are very close to Mandya.
Mandya ಭಾಷೆ.
ನಮ್ಮ ಸಂಬಂಧಿಕರು, ನಮ್ದು ಒಡನಾಟ ಎಲ್ಲ ಮಂಡ್ಯನೇ ಆ್ಯಕ್ಚುಲಿ. ಮದುವೆಗಳು ಅದು ಇದು ಎಲ್ಲ ನಾವು ಈ ಕಡೆಗೆ ಬರೋದೇ ಇಲ್ಲ. ಆ ಥರ ನಾವೆಲ್ಲ ಬೇಸಿಕಲಿ ಮಂಡ್ಯ.
ಹಾಂ ಹಾಂ ಹಾಂ, ಮಂಡ್ಯ ಬೆಲ್ಟ್.
ಹೌದೌದು, ಮಂಡ್ಯ ಇರತಕ್ಕಂಥವ್ರ ಜೊತೆನಲ್ಲೇ ನಮ್ಮದೆಲ್ಲ ಸಂಬಂಧಗಳು. ಆಮೇಲೆ ನಮ್ಮ ಪೂರ್ವಜರೆಲ್ಲ ಮಂಡ್ಯದವ್ರು ಆ್ಯಕ್ಚುಲಿ.
ಹಾಂ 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 ಹಾಂ.
ಕೆಲವು ಸೆಟ್ಲ್ಮೆಂಟ್ ಇಲ್ಲಿಗೆ ಬಂದು ಸ್ವಲ್ಪ ಅಂದರೆ ಬಾರ್ಡ್ರ್ ನಮ್ಮದೆಲ್ಲ 2-3 ಕಿಲೋಮೀಟ್ರ್ ಬಾರ್ಡ್ರ್ ಅಲ್ಲಿಂದ. ಆ ಕಾರಣಕ್ಕೆ ಎಲ್ಲ ನಮ್ದು ರಾಮನಗರ ಡಿಸ್ಟಿಕ್ಟು.
ಬಟ್ ಡಿಸ್ಟ್ರಿಕ್ಟ್ ಯಾವ್ದು ಬರುತ್ತೆ ಸರ್ ನಿಮ್ಮ ಊರು? ರಾಮನಗರ ಡಿಸ್ಟ್ರಿಕ್ಟ್. ಹಾಂ ಹಾಂ
ಅಲ್ಲಿಂದ ಒಂದು ನಮ್ಮ 3 ಕಿಲೋಮೀಟ್ರ್ ಹೋಗ್ಬಿಟ್ರೆ ಮಂಡ್ಯ ಡಿಸ್ಟಿಕ್ಟ್ ನಮಗೆ. ಅದೇ ಭಾಷೆ ಇರ್ತದೆ. ಆ ಕಾರಣಕ್ಕೋಸ್ಕರ ನಮಗೆ ಅತ್ಯಂತ ಹತ್ತಿರ ಇರ್ತಕ್ಕಂಥದ್ದು ಯಾವುದು ಅಂದರೆ ತಮಿಳ್ನಾಡು ಬಾರ್ಡ್ರು.
ಹಾಂ ಹಾಂ ಹಾಂ.
ಹಾಂ, ನಮಗೆ ನೆಕ್ಸ್ಟ್ ಅದೇ ಊರುಗಳು ಸಿಕ್ಕೋದು ನಮಗೆ.
ಬಟ್ ತಮಿಳಿಂದ ಪ್ರಭಾವ ಇಲ್ವಾ ಸರ್?
ಅಂದರೆ ನಮ್ಮ ಕಡೆ ಒಬ್ಬರೂ ಇಲ್ಲ ಸರ್. ಆಶ್ಚರ್ಯ ಏನು ಅಂದರೆ, ಈಗ ಅಲ್ಲೇನಾಗಿದೆ ಅಂದರೆ, ಯಾಕಿಲ್ಲ ನಮ್ಮ ಕಡೆ ಅಂತಂದರೆ ಸುತ್ತ ಈ ಬೆಟ್ಟಗಳು ಕವರ್ ಆಗಿಬಿಟ್ಟಿದ್ದಾವೆ.
ಹಾಂ ಹಾಂ ಹಾಂ.
ಆ ಕಾರಣಕ್ಕೆ ಏನಾಗಿದೆ, ಅವ್ರು ಬರಲೇ ಇಲ್ಲ ಈ ಕಡೆ ಸೈಡ್ಗೆ ಅವರು.
Okay okay okay
ಆ ಕಾಲದಿಂದನೂ ತಳಿ ಮತ್ತು ಏನು ದಂಕಣಿಕೋಟೆ ಇದೆಯಲ್ಲ, ಅದು ಬಿಟ್ಟು ಈ ಕಡೆಗೆ ಯಾರೂ ಬರಲಿಲ್ಲ.
okay okay okay. ಹ್ಞೂ ಹ್ಞೂ.
ಆ ಕಡೆನೇ ಚಾಮರಾಜನಗರ ಮತ್ತು ಆ ಕಡೆ ಸೈಡ್ ಹಾಗೆ ಹೊಟ್ಟೋಗ್ಬಿಟ್ರೆ ಹೊರತು, ಇಷ್ಟು ಹತ್ತಿರದಲ್ಲಿದ್ದೀವಿ ನಾವು.
15-20 ಕಿಲೋಮೀಟ್ರದಲ್ಲಿ ಇದ್ದೀವಿ, ಇದ್ರ ಮಿಕ್ಸ್ಚರೇ ಇಲ್ವಲ್ಲ ಒಂಚೂರು. ಭಾಷೆ ತಮಿಳು ಭಾಷೆನೇ ಕೇಳಿಲ್ಲ, ಬೆಂಗಳೂರಿಗೆ ಒಂದೇ ಕೇಳಿದ್ದಲ್ವ ತಮಿಳು ಒಂದು ಭಾಷೆ ಇದೆ ಅಂದ್ಬಿಟ್ಟು ಅಂತ
<laughs> ನಮಗಂತೂ ನ್ಯಾಚುರಲ್, ಉತ್ತರ ಕರ್ನಾಟಕದಲ್ಲಿ ತಮಿಳು ಭಾಷೆ ಅನ್ನೋದೇ ಗೊತ್ತಿರಲಿಲ್ಲ, ಇಲ್ಲಿ ಬಂದ್ಮೇಲೆ ಗೊತ್ತಾಗುತ್ತೆ. ಬಟ್ ನಿಮಗೆ ಗೊತ್ತಾಗಿದ್ದು ನಿಮಗೂ
ಗೊತ್ತಾಗಿದ್ದು ಸರ್. ಇಲ್ಲ ಸರ್, ನಮ್ಗೆ ತಮಿಳು ಗೊತ್ತಿಲ್ಲ ಸರ್, ತೆಲುಗು ಗೊತ್ತಿಲ್ಲ ಅಲ್ಲಿ.
okay,
ಆಮೇಲೆ ಇನ್ನೇನು ಇಲ್ಲ. ಆಮೇಲೆ ಅದು ಇದು ಏನಾದರೂ ಈ ಗೂಡು ತಗೊಳಕ್ಕೆ ಬರೋರಲ್ಲ ಸರ್, ರೇಷ್ಮೆ ಗೂಡು ಅದು ವ್ಯಾಪಾರ ಮಾಡೋರು, ಅವ್ರು ಮಾತ್ರ ಈ ಉರ್ದು ಭಾಷೆ ಏನೋ ಅವ್ರು ಏನೋ ಮಾತಾಡ್ಕೋತಾರೆ.
Hindi,
ಆಮೇಲೆ ಯಾವಾಗ 5ನೇ ಕ್ಲಾಸ್ 6ನೇ ಕ್ಲಾಸ್ಗೆ ಹಿಂದಿ ಅನ್ನೋದೊಂದು ಭಾಷೆ ಇದೆ, ಆಮೇಲೆ ಇಂಗ್ಲೀಷ್ ಇದೆ, ಇದು ಇದು ಯಾರು ಮಾತಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಅದು ಇವರು ಇದನ್ನು ಮಾತಾಡ್ತಾರಾ? ಯಾಕೆಂದ್ರೆ ನಮ್ಮ ಜೊತೆ ಬರ್ತಿದ್ದ ಒಂದು ಹುಡುಗ ಅವ್ರ ಪಕ್ಕದ ಮನೇಲಿದ್ದವ್ನು ಚೆನ್ನಾಗಿ ಓದ್ಬಿಡುವ ಹಿಂದಿನ. ಆವಾಗ ಓ ಇವನು ಆ ಭಾಷೆ ಕಲ್ತ್ಕೊಂಡಿದ್ದಾನೆ, ಇಷ್ಟರ ಮಟ್ಟಿಗೆ ಅಷ್ಟೇ ನಾಲೆಡ್ಜ್ ಬೇರೆ ಲ್ಯಾಂಗ್ವೇಜ್ಗಳ ಬಗ್ಗೆ ಇದ್ದಿದ್ದು.
okay,
ಓ ಈ ಲ್ಯಾಂಗ್ವೇಜ್ಗಳು ವಿಶ್ವವ್ಯಾಪಿ ಇವು, ಈ ಇಂಗ್ಲೀಷ್ ಅಂತ ಅನ್ನುವಂಥದ್ದು ಈ ಜಗತ್ತನ್ನೇ ರೂಲ್ ಮಾಡ್ತಾ ಇದೆ ಅನ್ನುವಂಥದ್ದು ನಮ್ಗೆ ಗೊತ್ತಾದದ್ದು ತುಂಬ ದಿವಸ ಆದಮೇಲೆ ಸರ್. ಇಲ್ಲ ಅಂತಂದರೆ ನಾವು ಇನ್ನೂ ತುಂಬ ಚೆನ್ನಾಗಿ ಕಲಿತಾ ಇದ್ವಿ ಅದನ್ನ.
correct correct correct. So exactly
ಯಾಕೆಂದರೆ ಕಲೀಲೇಬೇಕು ಸರ್, ಭಾಷಾಭಿಮಾನ ಇರ್ಬೇಕು ನಮಗೆ ಸಿಕ್ಕಾಪಟ್ಟೆ. ನಮ್ಮ ಭಾಷೆ ಬಿಟ್ಟು ಬೇರೆ ಯಾವ ಕಾರಣಕ್ಕೂ, ಬಟ್ ಕಲಿಕೆಗೆ ಮಾತ್ರ ಬೇರೆ ಎಲ್ಲ ಭಾಷೆನೂ ಕಲಿಬೇಕು ಸರ್.
ಹಂಸಲೇಖ ಹೇಳಿದಾರಲ್ಲ ಸರ್, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಅಂತೇಳಿ.
ಒಂದೇ ಭಾಷೆ.
ಸೊ ಹಿಂಗಾಗಿ ಸರ್, ಅದು ಒಂದು ಕೇಳ್ಬೇಕು ಅನ್ಕೊಂಡೆ, ಈ ಹಳ್ಳಿ, ನಮ್ಮ ಹಳ್ಳಿ ಗಾಡು ಎಷ್ಟು ಶ್ರೀಮಂತ ಸಮೃದ್ಧವಾಗಿದೆ ಅಂದರೆ, ಎಸ್ಪೆಷಲಿ ಕಲ್ಚರಲಿ ಅಂತಂದರೆ ಸರ್, ಈ ನುಡಿಗಟ್ಟುಗಳು, ಇದು ಅಂದರೆ ಈ ಗಾದೆ ಮಾತು ಇವೆಲ್ಲ ನಮ್ಮ ಕಡೆನೂ ಸರ್ ಮಾತೆಲ್ಲ ಒಂದು ಹೇಳ್ಬಿಡ್ತಾರೆ. ಅದು ಹೆಂಗಾಯ್ತು ಅಂದರೆ ಒಂದು ಏನೋ ಗಾದೆ ಮಾತು ಹೇಳ್ತಾರೆ. ಸೊ ಅದು ನನಗೆ ಏನೋ ಸೋ ರಿಚ್ ಅನ್ಸುತ್ತೆ ನಿಜ ಹೇಳಬೇಕು ಅಂತಂದರೆ.
ಅದು ಆ ಪ್ರಾಕ್ಟೀಸಸ್ಗಳಿರ್ತಾವಲ್ಲ ಸರ್, ಆ ಆಡು ಭಾಷೆಗಳು ಮಾತಾಡುವಂಥ ಸಮಯದಲ್ಲಿ ಅದು ಯಾವುದಾದ್ರೂ ಪ್ರಾಶಬದ್ಧವಾಗಿರ್ತದೋ ಇಲ್ಲ ಬೇರೆ ಇನ್ಯಾನಾದ್ರೂ ಅದ್ರ ಜೊತೆಯಲ್ಲಿ ಬೇರೆ ಇನ್ಯಾವುದಾದ್ರೂ ಬಂದು ಸೇರ್ಕೊಬಿಡ್ತದೋ ಅದು ವಿಚಾರ ಏನಾಗಿರಲ್ಲ.
ಅದೇ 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 ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಬಟ್ ಅದರ ಅರ್ಥ ಕೊಡ್ತಕ್ಕಂಥ ಒಂದು ವರ್ಡ್ ಆಗಿರುತ್ತೆ ಅಷ್ಟೇ ಅದು.
ಅವರು ಡಿಸ್ಕ್ರೈಬ್ ಮಾಡಕ್ಕೆ ಹೋಗಲ್ಲ ಉದ್ದಕ್ಕೆ, ನಮ್ಮ ನಗರದವ್ರ ಥರ ಒಂದೇ ಮಾತಲ್ಲಿ ಅದನ್ನ ಹೇಳ್ಬಿಡ್ತಾರೆ.
ಹೌದು,
ಒಂದು ಗಾದೆ ಮಾತು ಹೇಳಿದ್ರೆ ಅರ್ಥ ಆಗ್ಬಿಡ್ತದ ವಿಷಯ.
ಅರ್ಥ ಆಗ್ಬಿಡುತ್ತೆ.
ಸೊ ಹಿಂಗಾಗಿ
ಹಾಗೆ ಅದರಿಂದ ನಮಗೆ ಅಂತ ಮಾತಾಡಬೇಕಾದಾಗಲೇ ಅವೆಲ್ಲ ನ್ಯಾಚುರಲಾಗಿ ಮಾತಾಡ್ತಕ್ಕಂಥದ್ದು ನಮ್ಗೆ ಮೊದಲಿಂದನೂ ಬಂದ್ಬಿಟ್ಟಿದೆ. ಆ ಕಾರಣಕ್ಕೆ ನಮಗೇನು ಅದೇನು ಹೊಸ್ದಾಗಿ ಕಲಿಬೇಕು ಅಂತನೂ ಇಲ್ಲ, ಇಲ್ಲ ಓದಬೇಕು ಅಂತನೂ ಇಲ್ಲ.
ಸರಿ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಓದ್ ಕಲ್ತಿದ್ರೆ ಬರಲ್ಲ ಸರ್ ಅವೆಲ್ಲ, ನಾವೇ ಬರಲ್ಲ ಅವೆಲ್ಲ, ಯಾವ ಕಾರಣಕ್ಕೂ ಉಪಯೋಗನೂ ಮಾಡೋಕ್ಕಾಗಲ್ಲ.
ಓದ್ ಕಲ್ತ್ರೆ ಬರಲ್ಲ ಸರ್ ಅದು. ಹೌದೌದು ಹೌದೌದು
ತಲೆಯಲ್ಲಿ ಸ್ಟಾಕ್ ಮಾಡಿ ಅದನ್ನ ಎಲ್ಲಿ ಬಳಸಬೇಕು ಬಳಸೋಕ್ಕಾಗಲ್ಲ ಸರ್ ಅವೆಲ್ಲನೂ.
ಎಕ್ಸಾಕ್ಟ್ಲಿ ಸರ್. ಈಗ ನಿಮ್ಮ ಎಪಿಸೋಡ್ಗಳ ಬಗ್ಗೆ ಯಾವ ಎಪಿಸೋಡ್ ಜಾಸ್ತಿ ಈಗ ನೋಡಿ ಸರ್, ಫಾರ್ ಎಕ್ಸಾಂಪಲು ನಿಮ್ಮ ಏನು ಹೇಳಿ, ನಾವು ನನ್ನ ಫೇವ್ರೇಟ್ ಎಪಿಸೋಡ್ಗಳು ತುಂಬ ಇದೆ. ಅದರಲ್ಲಿ ಈ ಮುನೇಗೌಡರ ಮಗಳು ಅಂತ ಒಂದು ಎಪಿಸೋಡ್ ಇದೆಯಲ್ಲ ಸರ್, ಅದ್ರ ಬಗ್ಗೆ ತುಂಬ ಜನ ಮಾತಾಡ್ತಾರೆ. ಆಮೇಲೆ ಈ ITI Nagendran episode ತುಂಬ ಜನ ಮಾತಾಡ್ತಾರೆ ಸರ್.
ಹೌದು
ಆಮೇಲೆ ಇನ್ನೊಂದು ಸರ್, ಅದು ಒಂದು ಫ್ಯಾಮಿಲಿ, ದುರದೃಷ್ಟವಂತ ಫ್ಯಾಮಿಲಿ, ನನ್ನ ಪರ್ಸ್ನಲ್ ಎಪಿಸೋಡ್ ಅದು, ಪರ್ಸ್ನಲ್ ಫೇವ್ರೇಟ್ ಅದು.
ಹೌದು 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 ಹೌದು,
ಅದು ಒಬ್ಬ ವ್ಯಕ್ತಿ ಯಾರಿಗೂ ಬೇಡ, ನನ್ನ ಜಗತ್ತು ಬೇಡ, ನನ್ನ ಪಾಡಿಗೆ ನಾನು ಇರ್ತೀನಿ, ಶಿವಾಜಿನಗರದ ಮನೆ, ನನ್ನ ಫೇವ್ರೇಟ್ ಎಪಿಸೋಡ್ ಅದು.
ಅದೇ ಶಿವಾಜಿನಗರದಲ್ಲಿ ಮನೆ ಇದ್ದಂತ. ಹೌದು
ಆ ಥರ ನಿಮಗೆ ಜನ ಬಂದು ಕೇಳಿದಾಗ ಸರ್, ಯಾವ ಎಪಿಸೋಡ್ ಬಗ್ಗೆ ಏನಾದ್ರು ಜನರಲ್ ಆಗಿ ಏನಾದರೂ ಅಂತಾರೆ ಸರ್, ಯಾವ್ದಾರ ಎಪಿಸೋಡ್ ಬಗ್ಗೆ ಮಾತಾಡ?
ನನಗೆ ಸಾಮಾನ್ಯವಾಗಿ ಆ ಗಿಣಿಶಾಸ್ತ್ರದವ್ರು ಕೇಳ್ತಾರೆ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ ಹ್ಞೂ
ಹಾಂ ಸರ್, ಹೆಂಗೆ ಸರ್ ಅದು ಗಿಣಿಶಾಸ್ತ್ರದ ಹಂಗೆ ಸರ್ ಅದು, ಸರ್ ಹಿಂಗೆಲ್ಲ ಹೆಂಗೆ ಸರ್ ಮಾಡ್ಬಿಟ್ಟ ಸರ್ ಅವನು? ಅಲ್ಲ ಸರ್, ಅವ್ನು ಯಾರೋ ಯಾರೋ ಮರ್ಡರ್ ಮಾಡೋದಕ್ಕೆ ಯಾರನ್ನೋ ತೊಗೊಂಡು ಒಳಗಾಕ್ಬಿಟ್ಟು ಜೈಲಲ್ಲಿ ಇದ್ಬಿಟ್ಟಿದ್ನ ಸರ್, ಸಜಾ ಆಗ್ಬಿಟ್ಟು. ಸರ್ ನೀವು ಹಿಡ್ದಿಲ್ಲ ಅಂದರೆ ಅವ್ನು ಜೈಲಲ್ಲೇ ಇದ್ಬಿಡೋಣ ಸರ್. ಅಂದರೆ ಅವ್ರಿಗೆ ಆ ಥರದ ಆದಂತಹ ಭಾಳ ಕುತೂಹಲಗಳಿರ್ತವೆ. ಹೆಂಗೆ ಈ ಥರ ಆಗ್ಬಿಟ್ಟು ಹಿಂಗೆಲ್ಲ ಹೋಗ್ಬಿಡುತ್ತಾ, ಈ ಥರ ಆಗ್ಬಿಡುತ್ತಾ ಅನ್ನುವಂಥದ್ದು. ನಾವು ಹೇಳ್ದಾಗಲೇ ಅವ್ರಿಗೆ ಗೊತ್ತಾಗ್ತಕ್ಕಂಥದ್ದು, ಹಿಂಗೆಲ್ಲ ಆಗಿರೋದನ್ನೇ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು, ಹಿಡ್ದಿರೋದೇ ಹೇಳ್ತಕ್ಕಂಥದ್ದು ಅಂತ ತುಂಬ ಕ್ಯೂರಿಯಾಸಿಟಿ ಕೇಳ್ತಾರೆ. ಆಮೇಲೆ ಕೆಲವು ಜನ ತುಂಬ ಜನ ಟ್ರಾವೆಲ್ ಮಾಡಬೇಕಾದಾಗ ಕೇಳ್ತಾರೆ ಸರ್. ನಾನು ಮೆಟ್ರೋದಲ್ಲಿ ಹತ್ತೂರು ನನ್ನ ಲೆಕ್ಕದಲ್ಲಿ ಹತ್ಬಿಟ್ರೆ ನಾನು 50% 60% ಎಲ್ಲ ನನ್ನನ್ನು ಮಾತಾಡಿಸ್ತಾರೆ.
ಓಹೋ,
ಅಂದರೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ನೋಡ್ತಾ ಇರ್ತಾರೆ, ಇಲ್ಲ ಕೇಳ್ತಾ ಇರ್ತಾರೆ.
ಕರೆಕ್ಟ್ ಕರೆಕ್ಟ್
ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಾ ಇರ್ತಕ್ಕಂಥ ಜನ ಓಡಾಡುವಂಥವ್ರು ಅವ್ರಿಗೆ ಒಂದು ಅದರಿಂದ ಒಂದು ಖುಷಿ ಸಿಗ್ತದೋ ಇಲ್ಲ, ಹಿಂಗಿರ್ತದೆ ಕಾನೂನು, ಆಮೇಲೆ ಕ್ರೈಮ್ ಅಪರಾಧಗಳ ಸ್ವರೂಪಗಳು ಹಿಂಗಿರ್ತವೆ, ಆಮೇಲೆ ಯಾಕೆ ಪತ್ತೆ ಮಾಡಿದ್ರು ಇದನ್ನು, ಆಮೇಲೆ ಅವ್ರಿಗೇನಾದರೂ ಬೇಕು ಅಂತ ಹುಡುಕ್ತಾರೆ. ಅದ್ರಲ್ಲಿ ನನಗೆ ಅವ್ರೇನಾದ್ರು ಸಮಸ್ಯೆಗೆ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ, ಈ ಮನುಷ್ಯ ಏನು ಹೇಳಿದನು, ಹಾಂ, ಆಮೇಲೆ ಎಲ್ಲೋ ನಿಮಗೋ ಅಲ್ಲೋ ಇಲ್ಲೋ ಪುಸ್ತಕಕ್ಕೆ ಹೋಗ್ತಾರೆ, ಅಲ್ಲಿ ನಂಬರ್ ತೊಗೋತಾರೆ, ಸಾರ್ ಇದೊಂದು ಸಮಸ್ಯೆ ಆಗ್ಬಿಟ್ಟಿದೆ ಅಂತ.
ಕರೆಕ್ಟ್.
ನನಗೆ ತುಂಬ ಜನ ಫೋನ್ ಮಾಡ್ತಾರೆ ಸರ್.
ಹಾಂ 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 ಹ್ಞೂ
ನಾನು ಅವರ ಮಾತಾಡಿದಾಗ ನಾನು ರೆಸ್ಪಾನ್ಸ್ ಮಾಡೇ ಮಾಡ್ತೀನಿ. ಅವ್ರು ಯಾರೇ ಮಾಡಲಿ, ನಮ್ಮ ಯೂಟ್ಯೂಬರ್ಗಳು ನೋಡಿದವರು ಸರ್ ಅಲ್ಲಿಂದ ತೊಗೊಂಡೆ ಅಂದ ತಕ್ಷಣವೇ ಅವ್ರನ್ನಂತೂ ಯಾವ ಕಾರಣಕ್ಕೂ ಆಮೇಲೆ ಮಾಡಿ ಯಾವತ್ತೂ ನಾನು ಈವನ್ ಮಧ್ಯರಾತ್ರಿ ಮಾಡಿದ್ರೂ ನಾನು ಹೇಳೇ ಹೇಳ್ತೀನಿ. ಮತ್ತು ಸರ್ ಹಿಂಗೊಂದು ಸಮಸ್ಯೆ ಆಗಿದೆ ಅಂದರೆ ಅದಕ್ಕೆ ಅದು ಪರಿಹಾರನೂ ಹೇಳ್ತೀನಿ. ಅದಾದಮೇಲೆ ಇನ್ನೂ ಮುಂದಕ್ಕೆ ಹೋಗಿ ಇನ್ನೇನಾರು ಸಮಸ್ಯೆ ಬೇಕು ಅಂತಂದರೆ ಅಲ್ಲಿ ಪೊಲೀಸ್ ಅದು ಯಾವುದೇ ಆಗಿರಲಿ ರಾಜ್ಯದಲ್ಲಿ ಆ ಪೊಲೀಸ್ ನಂಬರ್ ತೊಗೊಂಡು ಅವ್ರಿಗೆ ಮಾತಾಡಿ ನಾನು ಖಂಡಿತ ಅವ್ರಿಗೆ ಸಹಾಯ ಮಾಡ್ತೀನಿ. ಯಾಕೆಂದರೆ they are our people.
ಯಾ ಯಾ
ಹಾಂ, ಹಂಗೆ ಬಂದವ್ರಿಗೆ ನಾವು ಅಯ್ಯ ಸುಮ್ಮನೆ ತಲೆ ತಿನ್ಬೇಡ ಇಡಯ, ನಥಿಂಗ್ ಡೂಯಿಂಗ್, ತಪ್ಪದು, ಯಾವತ್ತೂ ಮಾಡಬಾರ್ದದು. ನಾನು ಅವ್ರು ಕರೆಕ್ಟಾಗಿ ಹೇಳ್ತೀನಿ, ನೀವು ಇದು ಮಾಡಿ ಇದು ಮಾಡಬೇಡಿ, ನೀವು ಹಿಂಗೆ ಇದ್ಬಿಡಿ ಅಷ್ಟೇ, ಇಲ್ಲಾಂದರೆ ಇದು ಮಾಡೋಕ್ಕೋದ್ರೆ ನಿಮ್ಗೆ ತೊಂದರೆ ಆಗ್ತದೆ ಅನ್ನುವಂಥದ್ದು. ಪಾಪ ತುಂಬ ಜನ ಆ ಥರ ಎಲ್ಲ ಮಾಡ್ತಾರೆ. ಆಮೇಲೆ ಇದೇ ಥರ ಬೇರೆ ನಮ್ಮ ಮುನೇಗೌಡರ ಮಗಳದ್ದು ಇವಾಗ ಒಂದು ಯಾವುದೋ ಫಿಲಮ್ ಮಾಡ್ತಾಯಿದ್ದಾರೆ ಈಗಾಗಲೇ, ಅದು ಸ್ಕ್ರಿಪ್ಟ್ ವರ್ಕ್ ಮಾಡಿ ಆಲ್ಮೋಸ್ಟು ಇನ್ನೇನು ಇದನ್ನು ಲಾಂಚ್ ಮಾಡ್ತಾರೆ ಅವರು, ಅದು ನಡೀತಾ ಇದೆ, ಪಿಕ್ಚರ್ನ ಇದು ನಡೀತಾ ಇದೆ.
ಹೌದು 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 ಹೌದು.
ಆಮೇಲೆ ಬರ್ಫಿ ವೆಂಕಟೇಶಂದು, ಹಾಂ ಬರ್ಫಿ ವೆಂಕಟ ಅದೊಂದು ಪ್ರಾಜೆಕ್ಟ್ ನಡೀತಾ ಇದೆ ಸರ್, ಅದು ಫಿಲಮ್ದು ಪ್ರಾಜೆಕ್ಟ್ ನಡೀತಾ ಇದೆ.
ಬರ್ಫಿ ವೆಂಕಟೇಶ್ದು. Okay okay,
ಆಮೇಲೆ IIT ನಾಗೇಂದ್ರಂದು ಒಂದು ಕಾರ್ಯಕ್ರಮ ನಡೀತಾ ಇದೆ, ಒಂದು ಪ್ರಾಜೆಕ್ಟ್ಗಳು ಮಾಡ್ತಾ ಇದ್ದಾರೆ. ಎಲ್ಲ ನನ್ನ ಲೆಕ್ಕದಲ್ಲಿ ಈ ವರ್ಷದ ಎಂಡು ಇಲ್ಲ ನೆಕ್ಸ್ಟ್ ಇಯರ್ಗೆಲ್ಲ ನನ್ನ ಲೆಕ್ಕ ಅವೆಲ್ಲ ಬರ್ತವೆ ಅಂತ ಕಾಣಿಸ್ತದೆ. ಎಲ್ಲ ತೆರೆ ಕಾಣ್ತವೆ ಅಂತ ಕಾಣಿಸ್ತದೆ ಪಿಕ್ಚರ್ಗಳು.
super sir. So ಹಾಗೆ ನಮ್ಮ ತುಂಬ ಜನ ನಿರ್ದೇಶಕರು ಸರ್, ರೈಟರ್ಗಳು, ನಿರ್ದೇಶಕರು ಸಿನಿಮಾ ಇಂಡಸ್ಟ್ರಿನಲ್ಲಿ ಸರ್ ನಿಮ್ಮ ಎಪಿಸೋಡ್ಗಳು ನೋಡದೆ ನಾನು ಮಲ್ಕೊಳ್ಳೋದೇ ಇಲ್ಲ ತುಂಬ ಜನ ಹೇಳ್ತಾರೆ. ಮತ್ತು ನಾನು ರಾತ್ರಿ ಕೇಳ್ತಾ ಕೇಳ್ತಾ ಮಲ್ಕೋತೀನಿ ಅಂತಂತಾರೆ. ಆಮೇಲೆ ತುಂಬ ನಮಗೆ ಪೊಲೀಸಿಂಗ್ ಬಗ್ಗೆ ಸಾಮಾನ್ಯ ಜನರು ಹೇಳುವಂಥದ್ದು, ಪೊಲೀಸಿಂಗ್ ಬಗ್ಗೆ ನಮಗೊಂದು ತಪ್ಪು ತಿಳುವಳಿಕೆ ಇತ್ತು, ನಮಗೆ ಅರ್ಥ ಆಯಿತು, ಓ ಇದು ಇರುತ್ತೆ ಅಂತ. ನಿರ್ದೇಶಕರೆಲ್ಲ ಏನು ಹೇಳ್ತಾರೆ, ಓ ನಮಗೆ ಏನೇ ಸ್ಟಡಿ ಮಾಡಬೇಕಾದ್ರೂ ಕ್ರೈಮ್ ಬಗ್ಗೆ ನಾನು ಉಮೇಶ್ ಸರ್ ಎಪಿಸೋಡ್ ನೋಡ್ತೀನಿ ಅಂತ ಹೇಳಿದ್ದಾರೆ. ಸೊ Thank you sir for all this episodes.
Thank you very much sir.
So ಸ್ನೇಹಿತರೆ, ಇದು ನಮ್ಮ ವೆಲ್ಕಮ್ ಬ್ಯಾಕ್ ನಮ್ಮ ಉಮೇಶ್ ಸರ್ಗೆ. ಇವತ್ತು ಬಂದಿದ್ದಾರೆ, ಬಟ್ ಇವತ್ತಿಂದ ಮತ್ತೆ ಹೊಸ ಎಪಿಸೋಡ್ಗಳು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ದಯವಿಟ್ಟು ಅದನ್ನು ನೀವು ನೋಡ್ತಾ ಹೋಗಿ ಯಥಾ ಪ್ರಕಾರ. ನನಗೆ ಗೊತ್ತು ನೀವು ನೋಡ್ತೀರಾ ಅಂತ ಹೇಳಿ. ನೀವು ನೋಡೋದಲ್ಲದೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಯಾಕೆಂತಂದರೆ ಉಮೇಶ್ ಸರ್ ಬರ್ತಾ ಇಲ್ಲ ಅಂತ ಕೆಲವೊಬ್ರು ಅಂದ್ಕೊಂಡಿರ್ತಾರೆ, ಮತ್ತೆ ಅವರು ನಮ್ಮ ಸ್ಟುಡಿಯೋಗೆ ವಾಪಸ್ ಬಂದಿದ್ದಾರೆ. ಕಂಟಿನ್ಯೂ ಇರುತ್ತೆ ಜರ್ನಿ, ಸೊ ನೋಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. Thank you sir, thank you very much sir.
Thank you very much sir.
Thank you sir, thank you.